ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ವರಮಹಾಲಕ್ಷ್ಮಿಯ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಪೂಜೆಯನ್ನು ನಾವು ಮಾಡಬೇಕು ಅಂದರೆ ಏನೇನು ಸಿದ್ಧತೆಯನ್ನು ಮಾಡ್ಕೋಬೇಕು ಅಂತ ನಿಮಗೆ ಸಿಂಪಲ್ಲಾಗಿ ಬೇಗ ತಿಳಿಸ್ಕೊಟ್ಬಿಡ್ತೀನಿ. ಆಮೇಲೆ ಹೇಗೆ ನಾವು ಪೀಠವನ್ನು ಸಿದ್ಧ ಮಾಡ್ಕೋಬೇಕು, ಹೇಗೆ ಕಳಸ ಸ್ಥಾಪನೆ ಮಾಡಬೇಕು ಎಲ್ಲವನ್ನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ನಾವು ವರಮಹಾಲಕ್ಷ್ಮಿ ಪೂಜೆಯ ದಿನ ಮಂಗಳ ಸ್ನಾನವನ್ನು ಮಾಡ್ಕೋಬೇಕು. ಮುತ್ತೈದೆಯರು ತಲೆಗೆ ಎಣ್ಣೆ ಹಚ್ಕೊಂಡು, ಎಣ್ಣೆ ಅರಶಿನವನ್ನು ಹಚ್ಕೊಂಡು ಮೈಗೆ ಸ್ನಾನವನ್ನು ಮಾಡ್ಕೋಬೇಕು. ತಲೆ ಸ್ನಾನ ಮಾಡಿ ಬಂದು ಒಗೆದ ವಸ್ತ್ರ ಅಥವಾ ರೇಷ್ಮೆ ಸೀರೆ, ಮಡಿ ಬಟ್ಟೆ ಯಾವುದು ನಿಮಗೆ ಅನುಕೂಲ ಇದೆಯೋ ಅದನ್ನು ಉಟ್ಕೊಂಡು, ತಲೆ ಕೂದಲನ್ನು ಗಂಟು ಹಾಕಿ ಕಟ್ಕೊಂಡು ಅಥವಾ ನೀಟಾಗಿ ಜಡೆಯನ್ನು ಹೆಣ್ಕೊಂಡು ಹೂ ಮುಡ್ಕೊಂಡು ಅರಿಶಿನ ಕುಂಕುಮವನ್ನು ಹಚ್ಕೊಂಡು ಚಂದನಾಗಿ ಅಲಂಕಾರ ಮಾಡಿಕೊಂಡು ನೀವು ಪೂಜೆಗೆ ಕೂಡಬೇಕಾಗುತ್ತೆ. ತಲೆ ಬಿಟ್ಕೊಂಡು ಅಥವಾ ಕೈಯಲ್ಲಿ ಬಳೆ ಇಲ್ಲದೆ ಹೀಗೆಲ್ಲ ಮಾಡಬೇಡ್ರಿ. ಲಕ್ಷಣವಾಗಿ ಮುತ್ತೈದೆಯರು ರೆಡಿಯಾಗಿ ಕೈ ತುಂಬ ಬಳೆ ಹಾಕ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ಹೂ ಮುಡ್ಕೊಂಡು ನೀಟಾಗಿ ರೆಡಿಯಾಗಿ ಪೂಜೆಯನ್ನು ಮಾಡಬೇಕು. ಆಮೇಲೆ ನಾವು ವರಮಹಾಲಕ್ಷ್ಮಿಯನ್ನು ಸ್ಥಾಪನೆಯನ್ನು ಮಾಡ್ಕೋಬೇಕು. ಎಲ್ಲಿ ನೀವು ಮಹಾಲಕ್ಷ್ಮಿಯನ್ನು ಕೂಡಿಸ್ತೀರೋ ಆ ಜಾಗವನ್ನು ಶುದ್ಧಿ ಮಾಡಿಕೊಂಡು ಸ್ವಲ್ಪ ಗೋಮಯ ಹಾಕಿ ಸಾರಿಸ್ಕೋಬೇಕು. ವರಮಹಾಲಕ್ಷ್ಮಿಯನ್ನು ಪೂರ್ವಕ್ಕೆ ಮುಖವನ್ನು ಮಾಡಿ ಕೂಡಿಸ್ಬೋದು, ನೀವು ಉತ್ತರಕ್ಕೆ ಮುಖವನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಅಥವಾ ಉತ್ತರಕ್ಕೆ ಮುಖ ಮಾಡಿ ಮಹಾಲಕ್ಷ್ಮಿಯನ್ನು ಕೂಡಿಸಿ ನೀವು ಪೂರ್ವಕ್ಕೆ ಮುಖವನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಇದು ತುಂಬ ಅನುಕೂಲ. ಇನ್ನು ಮಹಾಲಕ್ಷ್ಮಿಯನ್ನು ಕೂಡಿಸೋದಕ್ಕೆ ಕಳಶವನ್ನು ರೆಡಿ ಮಾಡಿ ಇಟ್ಕೋಬೇಕು. ಚೆನ್ನಾಗಿ ತೊಳೆದು ನೀಟಾಗಿ ಒರೆಸಿ ಇಟ್ಕೋಬೇಕು. ಬೆಳ್ಳಿದು, ತಾಮ್ರದ್ದು, ಹಿತ್ತಳೆದು ಯಾವುದಾದ್ರೂ ಆಗಲಿ ಪರವಾಗಿಲ್ಲ. ಒಂದು ತಟ್ಟೆಯನ್ನು ತಗೋಬೇಕು. ತಟ್ಟೆಯಲ್ಲಿ ಅಕ್ಕಿ ಹಾಕಿ ಆಮೇಲೆ ಅದರ ಮೇಲೆ ಕಳಶವನ್ನು ಕೂಡಿಸ್ಬೇಕಲ್ಲ, ಅದಕ್ಕೋಸ್ಕರ. ಮತ್ತು ಪೂಜೆಗಾಗಿ ಧೂಪ ದೀಪ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋಬೇಕು. ಗೆಜ್ಜೆ ವಸ್ತ್ರ ಕೆಂಪು ಹಚ್ಚಿ ರೆಡಿ ಮಾಡಿ ಇಟ್ಕೋಬೇಕು. ಆರತಿಗೆ ನೀಲಾಂಜನಗಳನ್ನು, ತುಪ್ಪದ ಬತ್ತಿಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ದೀಪಕ್ಕಾಗಿ 2 ಎಣ್ಣೆಯ ದೀಪ, 2 ತುಪ್ಪದ ದೀಪವನ್ನು ರೆಡಿ ಮಾಡಿ ಇಟ್ಕೋಬೇಕು. ಅರಿಶಿನ ಕುಂಕುಮ ಬಟ್ಲುಗಳಿಗೆ ತುಂಬಿ ಇಟ್ಕೋಬೇಕು. ಮಂತ್ರಾಕ್ಷತೆಯನ್ನು ಕಲಸಿ ಇಟ್ಕೋಬೇಕು. ಅಂದರೆ ನುಚ್ಚಾಗಿರಬಾರ್ದು, ಮುಕ್ಕಾಗಿರಬಾರ್ದು, ಮುರಿದಿರಬಾರ್ದು, ಆ ಥರ ಅಕ್ಷತೆಯನ್ನು ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ದೋರ ಅಂದರೆ ದಾರ ಕಟ್ಕೊತಿರಲ್ವ, ವರಮಹಾಲಕ್ಷ್ಮಿಯ ದಾರ, ಅದಕ್ಕೆ ಅರಿಶಿನವನ್ನು ಹಚ್ಚಿ ಹೂವು ಮತ್ತು ಕರಕೆ ಪತ್ರೆ ಎಲ್ಲವನ್ನು ಕಟ್ಟಿ ರೆಡಿ ಮಾಡಿ ಇಟ್ಕೋಬೇಕು. ನಿಮ್ಮ ನಿಮ್ಮ ಪದ್ಧತಿ, ಕೆಲವರು 9 ಎಳೆ ದಾರ 9 ಗಂಟು ಹಾಕಿ ಕಟ್ಟಿ, ಕೆಲವೊಬ್ಬರು 12 ಎಳೆ ದಾರ ಅಂತ ಹೇಳ್ತಾರೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ಹೇಗೆ ಪದ್ಧತಿ ಇದೆಯೋ ಆ ಥರ.
ದಾರವನ್ನು ರೆಡಿ ಮಾಡಿ ಇಟ್ಕೋಬೇಕು. ಮಹಾಲಕ್ಷ್ಮಿಗೆ ಒಂದು, ಪೂಜೆ ಮಾಡೋರು ನಿಮಗೆ ಒಂದು, ಆ ಥರ ನಿಮ್ಮ ಮನೇಲಿ ಎಷ್ಟು ಜನ ಹೆಣ್ಮಕ್ಳು ಇರ್ತಾರೋ ಅಷ್ಟು ಜನನೂ ಕಟ್ಕೋಬೋದು. ಆಮೇಲೆ ದೀಪ, ಧೂಪ, ಗಂಧ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಪಂಚಾಮೃತ ಅಭಿಷೇಕಕ್ಕಾಗಿ ಹಾಲು ಇಟ್ಕೋಬೇಕು. ಎಲ್ಲ ಸಣ್ಣ ಸಣ್ಣ ಬಟ್ಲುಗಳಲ್ಲಿ ಹಾಕಿ ಇಟ್ಕೊಳ್ರಿ. ಒಂದರಲ್ಲಿ ಹಾಲು, ಮೊಸರು ಬರೋದಿಲ್ಲ, ವ್ರತ ಇರುತ್ತೆ ಅವಾಗ, ಅದಕ್ಕೋಸ್ಕರ ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು, ಎಳ್ನೀರು ಸಹ ಇಟ್ಕೋಬೋದು. ಆಮೇಲೆ ನೈವೇದ್ಯಕ್ಕಾಗಿ ನೀವು ಡ್ರೈ ಫ್ರೂಟ್ಸ್ಗಳನ್ನು ಒಂದು ಬಟ್ಲಿಗೆ ಹಾಕಿ ಇಟ್ಕೋಬೋದು. ವೀಳ್ಯದೆಲೆಗಳು ಎಷ್ಟೊಂದು ಬೇಕಾಗುತ್ತೆ ಇಟ್ಕೊಂಡಿರ್ರಿ. ಅಡಿಕೆ ಚೂರುಗಳು, ಪುಡಿ ಅಡಿಕೆ ನೈವೇದ್ಯಕ್ಕಾಗಿ ಇಟ್ಕೋಬೇಕು. ಇನ್ನು ಹಣ್ಣುಗಳು, ತೆಂಗಿನಕಾಯಿ ಇದನ್ನೆಲ್ಲ ಒಂದು ತಟ್ಟೆಗೆ ಜೋಡಿಸಿ ಇಟ್ಕೊಳ್ರಿ. ಆಮೇಲೆ ಕಟ್ಟಿದಂತಹ ಹೂವು, ಮಾಲೆಗಳು ಇಟ್ಕೊಳ್ರಿ. ಬಿಡಿ ಹೂವು ಬೇರೆ ಇಟ್ಕೊಳ್ರಿ ಅರ್ಚನೆಗಾಗಿ. ತಾವರೆ ಹೂವು, ಪತ್ರೆಗಳು, ತಾಳೆ ಹೂವು ಏನು ಸಿಗುತ್ತೋ ಅನುಕೂಲ ನೋಡಿಕೊಂಡು ಒಳ್ಳೊಳ್ಳೆ ಪರಿಮಳ ಇರುವಂತಹ ಹೂವುಗಳನ್ನು ತೊಗೊಂಡು ಬಂದು ಇಟ್ಕೊಳ್ರಿ. ಮುಖ್ಯವಾಗಿ ಇಷ್ಟೆಲ್ಲ ರೆಡಿ ಮಾಡಿ ನೀವು ಮುಂಚೆನೇ ತಯಾರು ಮಾಡಿಕೊಂಡು ಇಟ್ಕೊಂಡ್ರೆ ಪೂಜೆ ಸುಲಭವಾಗಿ ಬೇಗನೆ ಮಾಡ್ಕೋಬೋದು. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋರು ರಾತ್ರಿ ಇದನ್ನೆಲ್ಲ ಮಾಡಿ ಇಟ್ಕೋಬೋದು. ಬೆಳಗ್ಗೆ ನೀವು ಪೀಠವನ್ನು ಸಿದ್ಧ ಮಾಡಿಕೊಂಡು ಆಮೇಲೆ ಪೂಜೆಯನ್ನು ಶುರು ಮಾಡ್ಕೋಬೋದು. ಅಂದರೆ ನೈವೇದ್ಯಕ್ಕಾಗಿ ಡ್ರೈ ಫ್ರೂಟ್ಸು ಅದನ್ನೆಲ್ಲ ಇಟ್ಕೊಂಡಿರ್ರಿ. ತೆಂಗಿನಕಾಯಿ, ಹಣ್ಣು ಎಲ್ಲ ನೈವೇದ್ಯ ಮಾಡಾದಮೇಲೆ ನೀವು ಅಡುಗೆ ಮಾಡಿ ನಿಧಾನಕ್ಕೆ ನೈವೇದ್ಯವನ್ನು ಮಾಡಿ ಆರತಿ ಮಾಡ್ಬೋದು. ಹೀಗೆ ಅನುಕೂಲ ಮಾಡ್ಕೊಳ್ರಿ ಸ್ನೇಹಿತರೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಆದಷ್ಟು ನಾನು ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಆದಷ್ಟು ನಾನೆಲ್ಲ ಡೀಟೇಲಾಗೆ ಹೇಳ್ತಾ ಹೋಗ್ತೀನಿ. ಇನ್ನೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಇನ್ನೂ ಸಮಯ ಇದೆ, ಅದಕ್ಕಾಗಿ ಮುಂಚೆನೇ ಹಾಕ್ತಾಯಿದ್ದೀನಿ ವೀಡಿಯೋನ. ನೀವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವಾಗಲೇ ಧನಲಕ್ಷ್ಮಿ ಪೂಜೆಯನ್ನು ಸಹ ಮಾಡ್ಕೋಬೋದು. ಅಂದರೆ ಒಂದು ತಟ್ಟೆಯಲ್ಲಿ ಕಾಯಿನ್ಗಳನ್ನು ಇಟ್ಟು ಪೂಜೆ ಮಾಡ್ಬೋದು, ಅಥವಾ ಈ ಥರ ಬಟ್ಲಲ್ಲಿ ತುಂಬಿಟ್ಟು ಕಾಯಿನ್ಸ್ನ ಜೊತೆಗೇ ಮಹಾಲಕ್ಷ್ಮಿ ಜೊತೆಗೇ ಪೂಜೆಯನ್ನು ಮಾಡ್ಬೋದು. ಮತ್ತು ಇನ್ನೂ ಒಂದು ಪುಟ್ಟ ಪ್ಲೇಟಲ್ಲಿ ಒಂದು ಕಾಯಿನನ್ನು ಇಟ್ಕೊಂಡಿರಿ, ಬೆಳ್ಳಿದು ಅಥವಾ ಮಾಮೂಲಿ 1 ರೂಪಾಯಿ ಕಾಯಿನ್, 5 ರೂಪಾಯಿ ಯಾವುದಾದ್ರೂ ಪರವಾಗಿಲ್ಲ ಇಟ್ಕೊಳ್ರಿ. ಕುಂಕುಮಾರ್ಚನೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದಿಷ್ಟು ತಯಾರಿ ಮಾಡಿ ಇಟ್ಕೊಳ್ರಿ ಸ್ನೇಹಿತರೆ. ಈಗ ಪೂಜಾ ವಿಧಾನವನ್ನು ತಿಳಿಸ್ತಾ ಹೋಗ್ತೀನಿ, ನೀಟಾಗಿ ನೋಡ್ಕೊಳ್ರಿ, ಅದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೊಳ್ರಿ. ಮೊದಲಿಗೆ ಎಲ್ಲಿ ನೀವು ವರಮಹಾಲಕ್ಷ್ಮಿಯನ್ನು ಕೂಡಿಸ್ತೀರೋ ಆ ಜಾಗವನ್ನು ಸ್ವಲ್ಪ ಗೋಮಯದಿಂದ ಸಾರಿಸ್ಕೊಂಡು ಈ ಥರ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಒಂದು ಮಣೆಯನ್ನು ಇಟ್ಕೊಳ್ರಿ. ನಿಮ್ಮ ಮನೆಯಲ್ಲಿ ಮಂದಾಸನ ಇದೆ ಅಂದರೆ ಅದನ್ನು ಸಹ ಇಟ್ಕೊಂಡು ವರಮಹಾಲಕ್ಷ್ಮಿಯನ್ನು ಕೂಡಿಸ್ಕೋಬೋದು. ಪೀಠದ ಮುಂದೆ ಸಹ ರಂಗೋಲಿಯನ್ನು ಹಾಕೋಬೇಕು ನೀವು. ಈ ಥರ ಶ್ರೀಕಾರವನ್ನು ಬರೆದು ಒಂದು ಕಮಲದ ಹೂವನ್ನು ತಪ್ಪದೇ ಹಾಕ್ರಿ. ಅವತ್ತಿನ ದಿವಸ ಆದಷ್ಟು ನೀವು ಮನೆಯ ಬಾಗಿಲಿಗೆ, ತುಳಸಿ ಮುಂದೆ, ಆಮೇಲೆ ಮಹಾಲಕ್ಷ್ಮಿಯನ್ನು ಕೂಡಿಸುವಂತಹ ಜಾಗದಲ್ಲಿ ಈ ಥರ ಅಷ್ಟದಳ ಕಮಲ ಅಂತ ಹೇಳ್ತೀವಿ. ಅಂದರೆ 8 ಪೆಟಲ್ಸ್ ಇರಬೇಕು. ಆ ಕಡೆ 4, ಈ ಕಡೆ 4, 8 ದಳಗಳಿರುವಂತಹ ಕಮಲವನ್ನು ತಪ್ಪದೇ ಬರೀರಿ. ಮಹಾಲಕ್ಷ್ಮೀ ದೇವಿಯ ಸನ್ನಿಧಾನ ಬರುತ್ತೆ. ಹಾಗಾಗಿ ಈ ಥರ ನಿಮಗಿನ್ನೂ ಚೆನ್ನಾಗಿ ಬಂದರೆ ಬಿಡಿಸ್ಕೊಳ್ರಿ. ನಾನು ಸುಮ್ಮನೆ ರಫಾಗಿ ಡ್ರಾ ಮಾಡ್ತಾಯಿದ್ದೀನಿ ಅಷ್ಟೇ. ನಿಮಗೆ ಇದೆಲ್ಲ ನಾನು ಡೆಮೋ ತೋರಿಸ್ತಾ ಇದ್ದೀನಿ, ಹೇಗೆ ನೀವು ಸಿದ್ಧತೆ ಮಾಡ್ಕೋಬೇಕು ಅಂತ. ನೋಡಿರಿ, ಈ ಥರ ಕಮಲವನ್ನು ಬಿಡಿಸ್ಕೊಂಡು ಇನ್ನೂ ನೀವು ಎಕ್ಸ್ಟ್ರಾ ರಂಗೋಲಿಗಳನ್ನು, ಕಲರ್ಗಳನ್ನು ತುಂಬ್ಕೋಬೋದು. ನೀಟಾಗಿ ಅಲಂಕಾರವನ್ನು ಮಾಡಿಕೊಂಡು ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಎಲ್ಲರೂ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ವಿಶೇಷ ಯೋಗದಲ್ಲಿ ಬಂದಿದೆ. ಈ ಸಲ ತುಂಬ ವಿಶೇಷತೆ ಇದೆ ಹಬ್ಬದಲ್ಲಿ. ಎಲ್ಲರೂ ತಪ್ಪದೆ ಆಚರಣೆ ಮಾಡಿಕೊಂಡು ಅನುಗ್ರಹವನ್ನು ಪಡೀರಿ. ಈಗ ನೋಡಿರಿ, ಈ ಥರ ಒಂದು ತಟ್ಟೆಯಲ್ಲಿ ಪದ್ಮವನ್ನು ಬಿಡಿಸ್ಕೋಬೇಕು. ಹೀಗೆ ಪದ್ಮವನ್ನು ಬಿಡಿಸಿ ಇದನ್ನು ಮಣೆ ಮೇಲೆ ಇಡೋದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಅಲ್ಲಿ ಈ ಒಂದು ತಟ್ಟೆಯನ್ನು ಇಡಬೇಕು. ಹೀಗೆ ಹೀಗೆ ತಟ್ಟೆಯನ್ನು ಇಟ್ಟ ಮೇಲೆ ನಾವು ಕಳಸವನ್ನು ಕೂಡಿಸ್ಕೋಬೇಕಾಗುತ್ತೆ. ಒಂದು ತಂಬಿಗೆಯಲ್ಲಿ ನೀರನ್ನು ತುಂಬಿ, ನೀವು ಈ ಥರ ಒಡವೆ ಏನಾದರೂ ಹಾಕೋದಿತ್ತು ಅಂದರೆ ಮುಂಚೆನೇ ನೀವು ಸ್ವಲ್ಪ ಅರಿಶಿಣದ ನೀರಿನಲ್ಲಿ ತೊಳೆದು ಹಾಕ್ರಿ, ನೀವು ಹಾಕ್ಕೊಂಡಿರ್ತೀರಲ್ವ ಅದಕ್ಕೋಸ್ಕರ. ಹೀಗೆ ಅರಿಶಿನ ಮತ್ತು ಕುಂಕುಮ, ಅಕ್ಷತೆ ಕಾಳನ್ನು ಹಾಕಿ ಒಂದು ಹೂವನ್ನು ತಂಬಿಗೆ ಒಳಗಡೆ ಹಾಕಿ ಕಳಸ ಸ್ಥಾಪನೆಯನ್ನು ಮಾಡ್ಕೋಬೇಕು. ನೋಡಿರಿ, ಒಂದು ಅರಿಶಿನ ಬೇರು, ಒಂದು ಅಡಿಕೆಯನ್ನು ಹಾಕಬೇಕು. ಮತ್ತು ಕಾಲುಂಗುರ ಪಿಲ್ಲೆ ಇದ್ದರೆ ಹಾಕ್ರಿ, ಇಲ್ಲ ಅಂದರೂ ಪರವಾಗಿಲ್ಲ. ಇಷ್ಟೆಲ್ಲ ಹಾಕಿ ಕಳಸ ಸ್ಥಾಪನೆಯನ್ನು ಮಾಡ್ಕೋಬೇಕು. 5 ವಿಳೆದೆಲೆಯನ್ನು ಇಟ್ಕೊಂಡು ತೆಂಗಿನಕಾಯಿ ಇಟ್ಕೋಬೋದು, ಅಥವಾ 5 ಮಾವಿನ ಎಲೆಗಳನ್ನು ಇಟ್ಕೊಂಡು ತೆಂಗಿನಕಾಯಿನ ಈ ಥರ ಅರಿಶಿನ ಕುಂಕುಮ ಹಚ್ಚಿ ತೆಂಗಿನಕಾಯನ್ನು ಕೂಡಿಸ್ಕೋಬೇಕು. ಇದಕ್ಕೆ ನೀವು ಮುಖವಾಡನ್ನು ಸಹ ಕೂಡಿಸ್ಕೋಬೋದು, ಇಲ್ಲ ಅಂದರೆ ಹೀಗೆ ಪೂಜೆಯನ್ನು ಸಹ ಮಾಡ್ಕೋಬೋದು, ನಿಮ್ಮ ಅನುಕೂಲ. ನಾನಿಲ್ಲಿ ಮುಖವಾಡ ಇಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಮಹಾಲಕ್ಷ್ಮಿಯ ಸ್ಥಾಪನೆಯನ್ನು ಮಾಡ್ಕೋಬೇಕು. ಸ್ನೇಹಿತರೆ, ಕಳಸವನ್ನು ಕೂಡಿಸೋದಕ್ಕಿಂತ ಮುಂಚೆ ಒಂದು ವಿಷಯವನ್ನು ನಿಮಗೆ ತಿಳಿಸ್ತೀನಿ. ಯಾರ ಮನೆಯಲ್ಲಿ ಅಕ್ಕಿಯನ್ನು ತುಂಬ್ತೀರೋ ಕಳಸದಲ್ಲಿ, ಅಂದರೆ ಕೆಲವ್ರ ಮನೆಗಳಲ್ಲಿ ಅಕ್ಕಿಯನ್ನು ತುಂಬೋರು 5 ಹಿಡಿ ಆಗಷ್ಟು ಅಕ್ಕಿಯನ್ನು ತುಂಬೋದು, ಅಥವಾ 5 ಬಟ್ಲು ಯಾವುದಾದ್ರೂ ಒಂದು ಮೆಜರ್ಮೆಂಟ್ ಬಟ್ಲು ತೊಗೊಂಡು ಪುಟ್ಟದಾಗಿರೋದು 5 ಬಾರಿ ಅಕ್ಕಿಯನ್ನು ತುಂಬಿ ತುಂಬಿ ಅದರೊಳಗೆ ಹಾಕಬೇಕು. ಅರಿಶಿನ ಕುಂಕುಮವನ್ನು ಹಾಕಬೇಕು, ಚೀಟಿಗಳನ್ನು ಕಟ್ಟಿ ಪೇಪರಲ್ಲಿ ಕರಿಮಣಿಯನ್ನು ಹಾಕಬೇಕು, ಮಾಂಗಲ್ಯವನ್ನು ಹಾಕಬೇಕು ಇದ್ದರೆ, ಇಲ್ಲಾಂದರೂ ಪರವಾಗಿಲ್ಲ. ಆಮೇಲೆ ಕಾಲುಂಗುರ ಪಿಲ್ಲೆ ಇದ್ದರೆ ಹಾಕಬೇಕು. ಅರಿಶಿನ ಬೇರು, ಅಡಿಕೆ, ಉತ್ತತ್ತಿಯನ್ನು ಹಾಕಬೇಕು, ಒಂದು ನಿಂಬೆ ಹಣ್ಣನ್ನು ಹಾಕಬೇಕು, ಒಂದು ಯಾವುದಾದ್ರೂ ಹಣ್ಣನ್ನು ಹಾಕಬೇಕು, ಬಳೆ, ಬಿಚ್ಚೋಲೆ, ಆಮೇಲೆ ದಕ್ಷಿಣೆ ಇದನ್ನೆಲ್ಲ ಹಾಕಿ 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆ ಯಾವುದಾದ್ರೂ ಇಟ್ಟು ತೆಂಗಿನಕಾಯನ್ನು ಇಟ್ಟು ಕಳಸವನ್ನು ನೀವು ರೆಡಿ ಮಾಡ್ಕೋಬೇಕು. ಇಲ್ಲ ನಮ್ಮ ಮನೆಯಲ್ಲಿ ನೀರನ್ನು ತುಂಬ್ತೀವಿ ಅನ್ನೋರು ಕಂಠದ ತನಕ ನೀರನ್ನು ತುಂಬಿಸ್ಕೊಂಡು ಅದರೊಳಗೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳನ್ನು ಹಾಕಿ ಕಳಸವನ್ನು ರೆಡಿ ಮಾಡ್ಕೋಬೇಕು. ಈಗ ಮೊದಲು ಕಳಸವನ್ನು ರೆಡಿಯನ್ನು ಮಾಡಿಕೊಂಡು ತುಳಸಿಯ ಮುಂದೆ ಇಟ್ಬಿಟ್ಟು ದೀಪವನ್ನು ಹಚ್ಚಿಟ್ಟು ಅಲ್ಲಿ ನೀವು ಪಂಚೋಪಚಾರ ಪೂಜೆಯನ್ನು ಮಾಡಿಕೊಂಡು ಮಹಾಲಕ್ಷ್ಮಿಗೆ, ಆಮೇಲೆ ಒಂದು ಲೋಟದಲ್ಲಿ ಅಕ್ಕಿ ಬೆಲ್ಲವನ್ನು ಹೊಸ್ತಲ ಮೇಲೆ ಇಟ್ಕೊಂಡು ಹೊರಗಡೆನೆ ತುಳಸಿಯ ಮುಂದೆನೇ ಪೂಜೆಯನ್ನು ಮಾಡ್ಕೋಬೇಕು. ಯಮುನಾ ದೇವಿ ಅಂತ, ಯಮುನಾ ಕಳಶ ಅಂತ ಹೇಳ್ತೀವಿ. ಹೀಗೆ ಯಮುನಾ ಕಳಶವನ್ನು ಪೂಜೆ ಮಾಡಿಕೊಂಡು ಆಮೇಲೆ ನೀವು ಮಹಾಲಕ್ಷ್ಮಿಯನ್ನು ಹಾಡು ಹೇಳ್ಕೊತ ಒಳಗಡೆ ಕರ್ಕೊಂಬರ್ಬೇಕಾಗತ್ತೆ. ಪುಟ್ಟ ಲೋಟದಲ್ಲಿ ಅಕ್ಕಿ ಮತ್ತು ಒಂದು ಬೆಲ್ಲದ ಅಚ್ಚನ್ನು ಇಟ್ಟು ನಾವು ಈಗ ಸೊಸೆಯನ್ನು ಹೇಗೆ ಮನೆ ತುಂಬಿಸ್ಕೊತೀವೋ ಅದೇ ರೀತಿಯಾಗಿ ಮಹಾಲಕ್ಷ್ಮಿಯನ್ನು ಕಳಸದಿಂದ ಆ ಲೋಟವನ್ನು ಒದ್ಬಿಟ್ಟು ಮಹಾಲಕ್ಷ್ಮಿಯನ್ನು ತಗೊಂಡು ಬಲಗಾಲಿಟ್ಟು ಒಳಗಡೆ ಬರಬೇಕು. ಒಳಗಡೆ ಇರೋರು ಆರತಿಯನ್ನು ಮಾಡಬೇಕು. ದೀಪದ ಆರತಿ ಮಾಡಿ ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ ಅಂತ ಹೇಳಿ ಹಾಡನ್ನು ಹೇಳ್ತಾ ಲಕ್ಷ್ಮಿಯನ್ನು ಕರ್ಕೋಬೇಕು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳೋ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೀಗೆ ಮಹಾಲಕ್ಷ್ಮಿಯ ಹಾಡನ್ನು ಹೇಳ್ಕೊತ ಮಹಾಲಕ್ಷ್ಮಿಯನ್ನು ಒಳಗಡೆ ಕರ್ಕೋಬೇಕು. ನಂತರ ಮಹಾಲಕ್ಷ್ಮಿಯನ್ನು ಎಲ್ಲಿ ನೀವು ಪೀಠವನ್ನು ರೆಡಿ ಮಾಡಿ ಅಕ್ಕಿ ಹಾಕಿ ಇಟ್ಟಿರ್ತೀರಲ್ವ, ಅಲ್ಲಿ ಸ್ಥಾಪನೆಯನ್ನು ಮಾಡ್ಕೋಬೇಕು.
ಒಮ್ಮೆ ಕೂಡಿಸಿದ ಮೇಲೆ ಕದಲ್ಸೋದು, ತೆಗಿಯೋದು, ಮತ್ತೆ ಇಡೋದು, ವಿಳೆದೆಲೆ ಮರ್ತು ಹೋಗಿದ್ದೆ, ಈ ಥರ ಎಲ್ಲ ಮಾಡಬೇಡ್ರಿ. ನಿಧಾನಕ್ಕೆ ಮಾಡ್ಕೊಳ್ರಿ ಪೂಜೆಗಳನ್ನು. ಯಾಕಂದರೆ ಮತ್ತೆ ಒಂದು ಸಲ ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡಿದ್ಮೇಲೆ ಹೆಂಗಂದ್ರಂಗೆ ಕದಲ್ಸೋದು, ತಿರುಗಿಸೋದು, ಮಣೆಯನ್ನು ಅಳ್ಳಾಡಿಸೋದು ಇದೆಲ್ಲ ಮಾಡಬಾರ್ದು. ಯಾಕಂದರೆ ಮಹಾಲಕ್ಷ್ಮಿಯ ಸನ್ನಿಧಾನ ಅಲ್ಲಿ ಬಂದಿರುತ್ತೆ. ಹಾಗಾಗಿ ನೋಡ್ರಿ, ಒಂದು ಅಡಿಕೆ ಬೆಟ್ಟವನ್ನು ಇಟ್ಕೋಬೇಕು ಗಣಪತಿ ಪೂಜೆಗೆ. ನಿಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಇದೆ ಅಂತಂದರೆ ಒಂದು ಸಣ್ಣ ಪ್ಲೇಟಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಗಣಪತಿಯನ್ನು ಕೂಡಿಸ್ಕೋಬೋದು. ಈ ಥರ ನೋಡ್ರಿ, ನೀವು ಕಾಯಿನ್ಸನ್ನು ಇಟ್ಕೋಬೋದು, ತಟ್ಟೆಯಲ್ಲಿ ನೋಟ್ಗಳನ್ನು ಇಟ್ಕೋಬೋದು. ಕಾಯಿನ್ಸನ್ನಾದರೂ ಈ ಥರ ಬಟ್ಲಲ್ಲಿ ಹಾಕಿ ಮಹಾಲಕ್ಷ್ಮಿ ಪಕ್ಕದಲ್ಲಿಟ್ಟು ಪೂಜೆಯನ್ನು ಮಾಡ್ಬೋದು. ದೀಪಗಳನ್ನು ಹಚ್ಚಿಡ್ರಿ. ಆಮೇಲೆ ಸಂಕಲ್ಪ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಂಡು ನೀವು ಅಕ್ಷತೆ ನೀರನ್ನು ಬಿಟ್ಟರೆ ಸಾಕು. ಅಲ್ಲಿ ಒಂದು ಹೂವು ಅಕ್ಷತೆಯನ್ನು ಹಿಡ್ಕೊಳ್ರಿ. ಶ್ರೀ ಗೋವಿಂದ ಗೋವಿಂದ ವಿಷ್ಣುರಾಗ್ನೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷಾಋತು ಶ್ರಾವಣಮಾಸೆ ಶುಕ್ಲಪಕ್ಷೆ ಚತುರ್ದಶ್ಯಾತಿಥೌ ಉತ್ತರಾಷಾಢ ನಕ್ಷತ್ರ ಪ್ರೀತಿ ಆಯುಷ್ಮಾನ್ ಯೋಗ ಣಿಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಮಮ ಅಂತ ಹೇಳ್ಕೊಂಡು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ ಗೊತ್ತಿದ್ರೆ ಹೇಳ್ಕೊಳ್ರಿ. ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಶ್ರೀ ವರಮಹಾಲಕ್ಷ್ಮೀ ಸ್ಥೈರ್ಯತಾ ಸಿದ್ಧ್ಯರ್ಥಂ ರಾಜಪ್ರಸಾದ ದೇವತಾ ಪ್ರಸಾದ ಸಿದ್ಧ್ಯರ್ಥಂ ಯಾವಜ್ಜೀವ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಧನಕನಕ ವಸ್ತುವಾಹನ ಧನಧಾನ್ಯ ಪಶುಸುತ ಕ್ಷೇತ್ರ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ಮನೋರಥಾವ್ಯಾಪ್ತ್ಯರ್ಥಂ ಸಮಸ್ತ ಮಂಗಳಾವ್ಯಾಪ್ತ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತ ಸಂಪೂರ್ಣ ಸಮಗ್ರ ಸಕಲ ಫಲವ್ಯಾಪ್ತ್ಯರ್ಥಂ ಯಥಾಶಕ್ತಿ ಸಂಭಾವಿತ ನಿಯಮೇನ ಪ್ರಕಾರೇಣ ಯಥಾಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡ್ರಿ. ಇವಾಗ ಕಳಸ ಪೂಜೆಯನ್ನು ಮಾಡ್ಕೋಬೇಕು. ಪೂಜೆಗೋಸ್ಕರ ಒಂದು ಪುಟ್ಟದಾದಂಥ ಲೋಟ ಅಥವಾ ಚಿಕ್ಕ ತಂಬಿಗೆಗಳು ಸಿಗುತ್ತಲ್ಲ, ಗಿಂಡಿ, ಅದಾದರೂ ಪರವಾಗಿಲ್ಲ. ಶುದ್ಧವಾದ ಪೂಜೆಯ ನೀರನ್ನು ತುಂಬಿಕೊಳ್ರಿ. ಅದರಲ್ಲಿ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆ ಕಾಳನ್ನು ಹಾಕ್ರಿ. ಈಗ ಒಂದು ಹೂವನ್ನು ಹಾಕಿ ಕೈ ಮುಚ್ಚಿಬಿಟ್ಟು ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಂಗೆಯನ್ನು ಆವಾಹನೆ ಮಾಡಿಕೊಂಡು, ಆ ಹೂವನ್ನು ನೀರಿನಲ್ಲಿ ಹೀಗೆ ಅದ್ಬಿಟ್ಟು ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡಬೇಕು. ನೀವೇನೇನು ಪೂಜಾ ದ್ರವ್ಯಗಳನ್ನು ಇಟ್ಕೊಂಡಿರ್ತೀರಲ್ವ ಪೂಜೆಗಾಗಿ, ಎಲ್ಲದಕ್ಕೂ ಪ್ರೋಕ್ಷಣೆ ಮಾಡಬೇಕು. ಕಳಸಕ್ಕೂ ಸಹ ಪ್ರೋಕ್ಷಣೆಯನ್ನು ಮಾಡಬೇಕು. ನೀವು ಸಹ ತಲೆ ಮೇಲೆ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಆ ಹೂವನ್ನು ತೆಗೆದುಬಿಡೋದು. ಈಗ ಒಂದು ಉದ್ಧರಣೆಯನ್ನು ಅದರಲ್ಲಿ ಇಟ್ಕೊಂಡಿರಿ. ಇದೇ ನೀರಿನಿಂದ ಪೂಜೆಯನ್ನು ಮಾಡ್ಕೋಬೇಕು. ಈಗ ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ನಿರ್ವಿಘ್ನತಾ ಸಿದ್ಧ್ಯರ್ಥಂ ಶ್ರೀ ಮಹಾಗಣಪತಿ ಪೂಜಾಂ ಕರಿಷ್ಯೆ. 21 ಗೆಜ್ಜೆ ವಸ್ತ್ರ ಹೂವು ಏರಿಸಿ ಪೂಜೆಯನ್ನು ಮಾಡಿ, ದೀಪ ಧೂಪವನ್ನು ತೋರಿಸಿ, ಬೆಲ್ಲ ಏನಾದರೂ ಬಾಳೆಹಣ್ಣು ನೈವೇದ್ಯವನ್ನು ಮಾಡಿ ಮಂಗಳಾರತಿಯನ್ನು ಮಾಡಿಬಿಟ್ಟು ಗಣಪತಿ ಪೂಜೆ ಆದಮೇಲೆ ಮಹಾಲಕ್ಷ್ಮಿ ಪೂಜೆಯನ್ನು ಶುರು ಮಾಡಬೇಕು. ಮೊದಲಿಗೆ ಕೈ ಮುಕ್ಕೊಂಡು ಪದ್ಮಾಸನೆ ಪದ್ಮಕರೇ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತಾ ಭವ ಸರ್ವದಾ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಹಾಲಕ್ಷ್ಮಿ ಬಂದು ಕುಳಿತಂತಹ ಹಾಡನ್ನು ಹೇಳಬೇಕು. ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ, ಬಂದಳು ನಮ್ಮ ಮನೆಗೆ ನಿಂತಳು ಗೃಹದಲ್ಲಿ, ನಂದ ಕಂದನ ರಾಣಿ ಬೃಂದಾವನದಿಂದ ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಹೆಜ್ಜೆ ಮೇಲ್ ಹೆಜ್ಜೆ ಇಕ್ಕೂತ ಕಾಲು ಗೆಜ್ಜೆ ಘಲ್ಲೆಂದು ನಾದ ತೋರುತ್ತ, ಸಜ್ಜನ ಭಕ್ತರಿಗೆ ಸಾಯುಜ್ಯ ಕೊಡುವಂಥ ಮೂರ್ಜಗದೊಡೆಯನ ಮುದ್ದು ಮೋಹನದ ರಾಣಿ ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ಪೂರ್ಣಿಮಾ ದಿನದಲ್ಲಿ ಭೂಸುರರೆಲ್ಲರೂ ಸಾಸಿರ ನಾಮ ಪಾಡಿ ವಾಸವಾಗಿರಲಿಕ್ಕೆ ವಾಸುದೇವನ ರಾಣಿ ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಕನಕವಾಯಿತು ಮಂದಿರ ದೇವಿಯು ಬರಲು ಜಯ ಜಯ ಜಯವೆನ್ನಲು, ಸನಕಾದಿ ವಂದ್ಯನ್ನ ಸೇವೆ ಮಾಡುವಳಾಗಿ, ಸನಕಾದಿ ವಂದ್ಯನ್ನ ಸೇವೆ ಮಾಡುವಳಾಗಿ, ಕನಕವಲ್ಲಭೆ ತನ್ನ ಕಾಂತನ್ನ ಕರಕೊಂಡು ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ.
ಉಟ್ಟ ಪೀತಾಂಬರ ಹೊಳೆಯುತ್ತ ಕರದಲ್ಲಿ ಗಟ್ಟಿ ಕಂಕಣ ಹಿಡಿಯೂತ ಸೃಷ್ಟಿಶಗೊಡೆಯ ನಮ್ಮ ಪುರಂದರ ವಿಠಲನ ಪಟ್ಟದ ಅರಸಿ ನಮಗಿಷ್ಟಾರ್ಥ ಕೊಡಲಿಕ್ಕೆ ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಹೀಗೆ ಲಕ್ಷ್ಮಿ ಬಂದು ಕುಳಿತಂತಹ ಹಾಡನ್ನು ಹೇಳ್ತಾ ಪೂಜೆಯನ್ನು ಶುರು ಮಾಡಬೇಕು. ಈಗ ಮಹಾಲಕ್ಷ್ಮಿಯನ್ನು ಹೇಗೆ ಸ್ಥಾಪನೆ ಮಾಡ್ಕೋಬೇಕು, ಕಳಶ ಸ್ಥಾಪನೆ ಹೇಗೆ, ಏನೇನು ಸಿದ್ಧತೆ ಮಾಡ್ಕೋಬೇಕು ಎಲ್ಲವನ್ನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಒಂದೆರಡು ಹಾಡುಗಳನ್ನು ಸಹ ಹಾಡಿ ಹಾಕಿದ್ದೀನಿ. ಈಗ ತುಂಬ ಲೆಂತಿ ಆಗುತ್ತೆ ವಿಡಿಯೋ, ಅದಕ್ಕೋಸ್ಕರ ಇದನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಂತೆ. ಮಂತ್ರ ಸಹಿತವಾಗಿ ಹೇಗೆ ಆವಾಹನೆ ಮಾಡ್ಕೋಬೇಕು, ಸ್ಥಾಪನೆ ಮಾಡ್ಕೋಬೇಕು, ಪೂಜೆಯನ್ನು ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ, ಕಾಯ್ತಾ ಇರಿ ಅಂತ ಹೇಳ್ತಾ ಹರೇ ಶ್ರೀನಿವಾಸ.